Hi hello friends, welcome back to my channel middleclasslifestyle. ಗುರುವಾರ ಬೆಳಗ್ಗೆನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಗುರುವಾರದ ಜೊತೆ ಮತ್ತೊಂದು ವಿಶೇಷತೆ ಇದೆ. ಅದೇನೆಂದರೆ ರಾಘವೇಂದ್ರ ಸ್ವಾಮಿಯವರ ಆರಾಧನಾ ಮಹೋತ್ಸವ ಕೂಡ ನಡೀತಾ ಇದೆ. ಹಾಗಾಗಿ ಸರಳವಾಗಿ ಮನೆಯಲ್ಲೇ ನಾನು ಕೂಡ ಪೂಜೆ ಮಾಡಿಕೊಂಡು ಇಲ್ಲೇ ರಾಯರ ಮಠ ಹತ್ತಿರದಲ್ಲೇ ಇರೋದ್ರಿಂದ ಮಠಕ್ಕೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಮೊದಲಿಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಹೊಸ್ತಿಲನ್ನು ಒರೆಸಿ ಅರ್ಶಿನ ಕುಂಕುಮ ಇಟ್ಟು, ತುಳಸಿಗೂ ಕೂಡ ಅರ್ಶಿನ ಕುಂಕುಮ ಇಟ್ಟು ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ತುಂಬ ಜನ ಕೇಳ್ತೀರಾ ರಂಗೋಲಿಯನ್ನು ಯಾವುದ್ರಲ್ಲಿ ಹಾಕ್ತೀರಾ ನೀವು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೇಳಿ ಅಂತ. ನಾನು ಈಗಾಗಲೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ ಯಾವ ರೀತಿ ರಂಗೋಲಿ ಹಿಟ್ಟನ್ನು ರೆಡಿ ಮಾಡ್ಕೊತೀನಿ ಅಂತ. ಅಕ್ಕಿಯನ್ನು ನೆನೆಸಿ ಆ ಅಕ್ಕಿಯನ್ನು ರುಬ್ಬಿ ಅದರಲ್ಲಿ ತಯಾರು ಮಾಡುವಂಥ ರಂಗೋಲಿ ಹಿಟ್ಟು ತುಂಬಾ ಶ್ರೇಷ್ಠ ಈ ರಂಗೋಲಿ ಹಾಕುವಂಥದ್ದು ಬಾಗಿಲಲ್ಲಿ. ಜೊತೆಗೆ ಗಾಳಿ ತುಂಬ ವಿಪರೀತ ಇರೋದ್ರಿಂದ ನೈಸ್ ನೆಲದ ಮೇಲೆ ನಾವು ರಂಗೋಲಿ ಹಾಕೋದು ಕಷ್ಟ ಆಗೋದಿಲ್ಲ. ಗಾಳಿಗೆಲ್ಲ ಕೂಡ ತೂರ್ಕೊಂಡು ಒಂದು ಕಡೆ ಹೋಗ್ಬಿಡುತ್ತೆ ರಂಗೋಲಿ ಪುಡೀಲಿ ಹಾಕಿದ್ರೆ. ಅಂಥವರು ಈ ರೀತಿ ರಂಗೋಲಿ ಹಿಟ್ಟನ್ನು ತಯಾರು ಮಾಡಿಕೊಂಡು ಹಾಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಳಿದ್ರೂ ಕೂಡ ಹೋಗೋದಿಲ್ಲ ಈ ರಂಗೋಲಿ. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಇವಾಗ ದೇವ್ರ ಮನೆಗೆ ಬಂದು ಬೇರೆ ಎಲ್ಲ ದೇವ್ರ ಫೋಟೋಗಳಿಗೂ ಕೂಡ ಹೂವನ್ನು ಇಟ್ಕೊಂಡಿದ್ದೀನಿ. ಅನಂತರ ರಾಘವೇಂದ್ರ ಸ್ವಾಮಿಯವರ ಫೋಟೋನ ಇಟ್ಕೊಂಡು ಫೋಟೋಗೆ ತುಳಸಿ ಹಾರ ಹಾಗೆ ಕಣಗಲೆ ಹೂವಿನ ಹಾರ ಹಾಕಿ ದೀಪನ ಹಚ್ಚಿ ಧೂಪ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ರಾಘವೇಂದ್ರ ಸ್ವಾಮಿಯವರ ನಾಮಕೋಟಿ ಕೂಡ ಬರಿತೀನಲ್ವ, ಆ ಒಂದು ಬುಕ್ಕನ್ನು ಕೂಡ ರಾಘವೇಂದ್ರ ಸ್ವಾಮಿ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸಂಜೆಗೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾಮಕೋಟಿಯನ್ನು ಕೂಡ ನಾನು ಬರಿತೀನಿ. ನಮ್ಮನೇಲಿ ರಾಘವೇಂದ್ರ ಸ್ವಾಮಿ ವಿಗ್ರಹ ಇಲ್ಲ, ಹಾಗಾಗಿ ಫೋಟೋಗೆ ನಾನು ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ವಿಗ್ರಹ ಇರೋರು ಅಭಿಷೇಕ ಎಲ್ಲ ಮಾಡಿ ಪೂಜೆಯನ್ನು ಮಾಡ್ಬೋದು. ಪ್ರತಿ ಗುರುವಾರ ಈ ರೀತಿ ನೀವು ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡ್ಬೋದು. ರಾಘವೇಂದ್ರ ಸ್ವಾಮಿಗೆ ಗಂಧವನ್ನು ಮಾತ್ರನೇ ಇಡಬೇಕು, ಅರ್ಶಿನ ಕುಂಕುಮ ಎಲ್ಲ ಇಡೋ ಹಾಗಿಲ್ಲ. ನೋಡಿ, ಈ ರೀತಿ ಸರಳವಾಗಿ ಇವತ್ತು ರಾಘವೇಂದ್ರ ಸ್ವಾಮಿ ಪೂಜೆ ನಮ್ಮ ಮನೆಯಲ್ಲಿ ನೆರವೇರಿದೆ. ಪೂಜೆ ಎಲ್ಲ ಆದಮೇಲೆ ನಾವು ಮಠಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ಹಾಗೆ ಸ್ವಲ್ಪ ತರಕಾರಿ ಹೂವು ಎಲ್ಲ ಬೇಕಾಗಿತ್ತು. ಅಲ್ಲಿ ದೇವಸ್ಥಾನದ ಹತ್ರನೇ ನಮಗೆಲ್ಲನೂ ಕೂಡ ಸಿಗುತ್ತೆ, ಅಲ್ಲಿಂದನೇ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಮನೆಯಿಂದ ಹೊರಡ್ತಾ ಇದ್ದೀವಿ ಇವಾಗ.
ಸಾಯಿಬಾಬಾ ದೇವಸ್ಥಾನ ಹಾಗೆ ರಾಘವೇಂದ್ರ ಸ್ವಾಮಿ ಮಠ ಎರಡೂ ಕೂಡ ಅಕ್ಕಪಕ್ಕದಲ್ಲೇ ಇದೆ. ರಾಯರ ಆರಾಧನೆ ಆಗಿರೋದ್ರಿಂದ ತುಂಬಾ ಜನ ರಶ್ ಇದ್ದರು. ಹಾಗೆ ಪಾರ್ಕಿಂಗಿಗೆ ಅಂತಲೇ ಸಪ್ರೇಟಾಗಿ ಒಂದು ಕಡೆ ಜಾಗ ವ್ಯವಸ್ಥೆ ಮಾಡಿದರು. ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ಇವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಪ್ರತಿ ಗುರುವಾರ ಇಲ್ಲೆಲ್ಲ ಸಾಕಷ್ಟು ಅಂಗಡಿಗಳು ಇರ್ತಾಯಿತ್ತು. ಬಟ್ ಆ ಅಂಗಡಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿಸಿದ್ದಾರೆ. ಯಾಕಂದರೆ ತುಂಬ ಜನ ಇರ್ತಾರಲ್ವ, ಹಾಗಾಗಿ ರಶ್ ಆಗಿಬಿಡುತ್ತೆ ಅಂತ ಇಲ್ಲಿ ಯಾವುದೇ ಅಂಗಡಿ ಇಡಿಸಿಲ್ಲ, ಆ ಕಡೆ ಇಟ್ಟಿದ್ದಾರೆ. ನಾವು ಸ್ವಲ್ಪ ಮಧ್ಯಾಹ್ನ ಹೋಗಿದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದರು. ಬಟ್ ಬೆಳಗ್ಗೆ ಹಾಗೆ ಸಾಯಂಕಾಲ ವಿಪರೀತ ಜನ ಇರ್ತಾರೆ. ಪ್ರತಿ ಗುರುವಾರ ಹಾಗೆ ಭಾನುವಾರದ ದಿವಸ ಒಂದು ಜಾತ್ರೆ ಥರನೇ ನಡೆಯುತ್ತೆ ಇಲ್ಲಿ. ಹಾಗೆ ಈ ದೇವಸ್ಥಾನ ತುಂಬ ಸಲ ನಾನು ವಿಡಿಯೋದಲ್ಲಿ ತೋರಿಸಿದಾಗ ನಿಮ್ಮಲ್ಲಿ ಸುಮಾರು ಜನ ಕೇಳ್ತಾ ಇರ್ತೀರ ಎಲ್ಲಿರೋದು ಈ ದೇವಸ್ಥಾನ ಅಂತ. ಈ ದೇವಸ್ಥಾನ ಕಾಮಧೇನು ಕ್ಷೇತ್ರ ಅಂತ. ನೆಲಮಂಗ್ಲ ಕಡೆಯಿಂದ ಬರ್ತೀರಾ ಅಂದರೆ ಮಾದನಾಯಕನಹಳ್ಳಿಗೆ ಹತ್ತಿರ ಇದೆ. ಹಾಗೆ ಮಾಗಡಿ ರೋಡ್ಗೂ ತುಂಬ ಹತ್ತಿರ ಇದೆ. ವಡ್ರಳ್ಳಿಲಿ ಇರುವಂಥ ಮಠ ಇದು, ರಾಘವೇಂದ್ರ ಸ್ವಾಮಿಯ ಮಠ. ತುಂಬ ರಶ್ ಇರುತ್ತೆ ಗುರುವಾರ ದಿವಸ ಹಾಗೆ ಭಾನುವಾರದ ದಿವಸ. ಹಾಗೆ ಇಲ್ಲಿ ತುಪ್ಪದ ದೀಪವನ್ನು ಕೂಡ ಹಚ್ತಾರೆ. ಇಲ್ಲಿ ರಾಯರ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ರಾಯರ ಬೃಂದಾವನನೂ ಕೂಡ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜಾಸ್ತಿ ಏನು ರಶ್ ಇರಲಿಲ್ಲ ಇವತ್ತು ಮಧ್ಯಾಹ್ನ ಹೋಗಿದ್ರಿಂದ. ಒಂಥರ ಈ ದೇವಸ್ಥಾನಕ್ಕೆ ಬಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ, ನಿರಾಳ ಅನಿಸುತ್ತೆ. ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಕ್ಷತೆ ಕೊಡ್ತಾರಲ್ವ, ಕೆಂಪು ಅಕ್ಷತೆ, ಅದನ್ನು ತಲೆಯಲ್ಲಿ ಇಟ್ಕೊಂಡ್ರೆಲ್ಲ ಬಿದ್ದೋಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪೇಪರ್ ತೊಗೊಂಡು ಆ ಪೇಪರಲ್ಲಿ ಮಡಚಿ ಇಟ್ಕೊತಾ ಇದ್ದೀವಿ. ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಈ ಅಕ್ಷತೆ ತೊಗೊಂಡೋದ್ರೆ ತುಂಬ ಒಳ್ಳೆಯದಾಗತ್ತೆ ಅನ್ನೋ ಕಾರಣಕ್ಕೆ. ನೀವು ದರ್ಶನ ಎಲ್ಲ ಆದಮೇಲೆ ಪ್ರತಿ ಸಲ ಒಂದು 10-15 ನಿಮಿಷ ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕಣ್ಮುಚ್ಕೊಂಡು ಧ್ಯಾನ ಮಾಡಿ ಆಮೇಲೆ ಅಲ್ಲಿಂದ ಹೊರಡ್ತೀವಿ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಇಲ್ಲಿ ನಾನು ಈ ದೇವಸ್ಥಾನಕ್ಕೆ ಬಂದಾಗ ಒಂದು ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ದಾರೆ. ಹಾಗೆ ಅವರಾಗೆ ಬಂದು ನನ್ನ ಮಾತಾಡಿಸಿದ್ದಾರೆ. ರಾಯರ ದರ್ಶನವನ್ನು ಮುಗಿಸ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಅಲ್ಲಿ ಪ್ರಸಾದ ಕೂಡ ಇದೆ, ಹೋಗಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಪ್ರಸಾದಕ್ಕೆ ಹತ್ರ ಬಂದ್ವಿ. ಎರಡೆರಡು ಥರದ ಪ್ರಸಾದ ಸಿಕ್ತು, ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಪೊಂಗಲ್ಲು ಹಾಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿತ್ತು. ನಾವು ಪ್ರಸಾದ ತಿಂದು ಆನಂತರ ಇಲ್ಲಿ ಹೊರಗಡೆ ಬಂದ್ವಿ. ಇಲ್ಲೆಲ್ಲ ಸಪ್ರೇಟಾಗಿ ಸ್ಟಾಲ್ಗಳನ್ನ ಹಾಕೋದಕ್ಕೆ ಅಂತ ಜಾಗ ಇಟ್ಟಿದ್ರು. ಇಲ್ಲಿ ಪೂರಿ ಮತ್ತು ತರಕಾರಿ, ಹೂವು ಎಲ್ಲ ಇತ್ತು. ಬಿದಿರು ಕರಳೆ ಬಂದಿತ್ತು, ಅದನ್ನು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ವರ್ಷಕ್ಕೆ ಒಂದು ಸಲ ಸಿಗೋದಲ್ವ, ಸಿಕ್ಕಾಗ ಯೂಸ್ ಮಾಡ್ಕೊಬೇಕು ಅಂತ ನಾನು ಕೂಡ ಒಂದು ಬಿದಿರು ಕರಳೆ ತೊಗೊಂಡೆ. ಆನಂತರ ಬೀನ್ಸ್ ಕೂಡ ಫ್ರೆಶ್ ಆಗಿತ್ತು, ಅದನ್ನು ಒಂದು ಅರ್ಧ kg ತೊಗೊಂಡೆ. ಮತ್ತು ಹೂ ಬೇಕಾಗಿತ್ತು ಶ್ರಾವಣ ಶನಿವಾರಕ್ಕೆ, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆಯಲ್ಲ, ಹಾಗಾಗಿ ಹೂವನ್ನ ನಾನು ಬಿಡಿಯಾಗೇ ತೊಗೊಂಡು ಕಟ್ಕೊಳ್ಳೋದಕ್ಕೆ ಮನೆಗೇ ತೊಗೊಂಡು ಹೋಗ್ತಾ ಇದ್ದೀನಿ. ಕಟ್ಟಿರೋ ಹೂ ತೊಗೋತಾ ಇಲ್ಲ. ಇಲ್ಲೆಲ್ಲ ಹಳ್ಳಿಗಳು ಪಕ್ಕ ಪಕ್ಕನೇ ಇರೋದ್ರಿಂದ ಎಲ್ಲ ಫ್ರೆಶ್ ಆಗಿ ಅಲ್ಲೇ ಬೆಳೆದಿರೋ ಅಂಥದ್ದನ್ನು ತೊಗೊಂಡು ಬಂದು ಮಾರ್ತಾರೆ. ಒಂದೆಲಗದ ಸೊಪ್ಪು ಕೂಡ ನಾಟಿದು ಸಿಕ್ತು, ಅದನ್ನು ತೊಗೊಂಡಿದ್ದೀನಿ ಚಟ್ನಿ ಮಾಡೋಣ ಅಂತ.
ಬೆಂಗಳೂರಲ್ಲಿರೋವಂಥ ಎಷ್ಟೋ ಜನ ಈ ಸೊಪ್ಪುಗಳನ್ನೆಲ್ಲ ನೋಡೇ ಇರೋಲ್ಲ. ಅಣ್ಣೆ ಸೊಪ್ಪು, ಅನಗೋನೆ ಸೊಪ್ಪು ಎಲ್ಲ ಫ್ರೆಶ್ ಆಗಿರುವಂಥದ್ದು ನಾಟಿ ಸೊಪ್ಪುಗಳು ಸಿಗುತ್ತೆ. ಈ ಥರದ್ದು ಏನಾದರೂ ರೆಗ್ಯುಲರಾಗಿ ಸಿಗುವಂಥ ಸೊಪ್ಪುಗಳಿಗಿಂತ ಡಿಫ್ರೆಂಟಾಗಿರುವಂಥ ಸೊಪ್ಪು ತರಕಾರಿ ಸಿಕ್ಕಿದ್ರೆ ತಪ್ಪದೆ ಅಲ್ಲಿಂದ ತೊಗೊಂಡು ಬಂದು ಅಡುಗೆ ಮಾಡ್ತೀವಿ ನಾವು. ಇನ್ನು ಹೂ ತಂದ ಮೇಲೆ ಮನೆಗೆ ಬಂದಮೇಲೆ ಹಾರ ಪೋಣಿಸೋದನ್ನು ಪೋಣಿಸ್ದೆ, ಹಾಗೆ ಹೂ ಕಟ್ಟೋದನ್ನು ಕಟ್ಟಿಟ್ಟೆ. ಹೂನೆಲ್ಲ ಕಟ್ಟಿ ಎತ್ತಿಡೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಬಾಗ್ಲತ್ರ ಹಾಗೆ ತುಳಸಿ ಗಿಡದ ಹತ್ರ ದೀಪನ ಹಚ್ಚಿ ಇಟ್ಟಿದ್ದೀನಿ. ಪೂಜೆನೂ ಕೂಡ ಮಾಡಿದ್ದೀನಿ. ಇವಾಗ ನಾಮಕೋಟಿಯನ್ನು ಬರಿಬೇಕು. ನನ್ನ ಇನ್ನೊಂದು ಚಾನಲಲ್ಲಿ ನಾಮಕೋಟಿ ಬರೆಯೋದನ್ನು ತೋರಿಸಿದಾಗ ನೀವು ಹೇಗೆ ಬರಿತೀರಾ, ಈ ಬುಕ್ ಎಲ್ಲಿ ಸಿಕ್ತು ಅನ್ನೋದನ್ನೆಲ್ಲ ಕೇಳಿದ್ದೀರಾ. ಹಾಗೆ ಈ ಬುಕ್ ಬರೆದಾದ್ಮೇಲೆ ಎಲ್ಲಿ ಕೊಡಬೇಕು ಅಂತ ಅದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ಬುಕ್ಕನ್ನು ನಾನು ರಾಯರ ಮಠದಿಂದನೇ ತೊಗೊಂಡು ಬಂದಿದ್ದು. 20 ರೂಪಾಯಿ ಒಂದು ಬುಕ್ಕಿಗೆ. ಯಾರು ಎಷ್ಟೇ ಬುಕ್ಕನ್ನ ಬೇಕಾದರೂ ತೊಗೊಂಡು ಎಷ್ಟೇ ಬುಕ್ಕುಗಳನ್ನೂ ಕೂಡ ಅವರು ಬರಿಬೋದು. ನಿಮಗೆ ಅಲ್ಲಿ ರಾಯರ ಮಠದಲ್ಲೇ ಒಂದು ಸ್ಟೋರ್ ಇದೆ, ಅಲ್ಲಿ ನಿಮಗೆ ಈ ಬುಕ್ ಸಿಗುತ್ತೆ. ತೊಗೊಂಡು ಬಂದು ಮನೆಯಲ್ಲಿ ಪ್ರತಿ ಗುರುವಾರ ಬರೆಯೋದಕ್ಕೆ ಶುರು ಮಾಡ್ಬೋದು. ಬುಕ್ಕನ್ನು ಪೂರ್ತಿಯಾಗಿ ಬರೆದ ಮೇಲೆ ಅದ್ರ ಮೇಲೆ ನಿಮ್ಮ ಹೆಸರು ಹಾಗೆ ನಿಮ್ಮ ಸ್ಥಳವನ್ನು ಅಂದರೆ ವಿಳಾಸವನ್ನು ಬರಿಬೇಕು. ಅದೆಲ್ಲ ಬರೆದ ನಂತರ ಆ ಬುಕ್ಕನ್ನು ಮತ್ತೆ ತೊಗೊಂಡೋಗಿ ನೀವು ಅದೇ ಮಟ್ಟಕ್ಕೆ ವಾಪಸ್ ಕೊಡಬೇಕು. ನಿಮಗೆ ಮತ್ತೆ ಆ ಬುಕ್ಕು ಬರಿಬೇಕು ಅಂತ ಅನಿಸಿದ್ರೆ ಇನ್ನೊಂದು ಬುಕ್ಕನ್ನು ತೊಗೊಂಡು ಬಂದು ಮತ್ತೆ ನೀವು ಬರೆಯೋದಕ್ಕೆ ಶುರು ಮಾಡ್ಬೋದು. ಬರೆದಿರೋ ಬುಕ್ಕುಗಳನ್ನೆಲ್ಲ ತೊಗೊಂಡೋಗಿ ಮತ್ತೆ ವಾಪಸ್ ನೀವು ಮಠಕ್ಕೇ ಕೊಡಬೇಕಾಗತ್ತೆ. ಅಲ್ಲಿ ಮಹಾಯಜ್ಞವನ್ನು ಮಾಡ್ತಾರಂತೆ. ಆ ಸಮಯದಲ್ಲಿ ನಾವು ಬರೆದಿರೋವಂಥ ಬುಕ್ಕುಗಳನ್ನೆಲ್ಲದೂ ಕೂಡ ಆ ಯಜ್ಞಕ್ಕೆ ಹಾಕ್ತಾರೆ ಅಂತ ಹೇಳ್ತಾರೆ. ಹಾಗಾಗಿನೇ ಈ ನಾಮಕೋಟಿಯನ್ನು ಮನೆಯಲ್ಲಿ ನಾನು ಕೂಡ ಸುಮಾರು ದಿನದಿಂದ ಬರಿತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಬರಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈ ಕಾಮಧೇನು ಕ್ಷೇತ್ರಕ್ಕೆ ಬಂದು ಇಲ್ಲಿಂದ ಬುಕ್ಕನ್ನ ತೊಗೊಂಡೋಗಿ ಮನೆಯಲ್ಲಿ ಪ್ರತಿ ಗುರುವಾರ ರಾಯರ ಪೂಜೆಯನ್ನು ಸರಳವಾಗಿ ಮಾಡಿ ಸಂಜೆ ಸಮಯದಲ್ಲಿ ಅಥವಾ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಪ್ರಶಾಂತವಾಗಿ ಬರೆದು ಆನಂತರ ಅದನ್ನು ಮತ್ತೆ ವಾಪಸ್ ತೊಗೊಂಡು ಬಂದು ಅದೇ ಮಠಕ್ಕೆ ವಾಪಸ್ ಕೊಡಬೇಕಾಗತ್ತೆ. ಈ ರಾಘವೇಂದ್ರ ಸ್ವಾಮಿ ನಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡಿದ್ಮೇಲೆ ತುಂಬಾ ಒಳ್ಳೆಯದಾಗಿದೆ. ಹಾಗೆ ಒಂದು ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ. ರಾಯರನ್ನು ಕಲಿಯುಗದ ಕಾಮಧೇನು ಅಂತ ಕರೀತಾರೆ. ಹಾಗೆ ರಾಯರನ್ನು ಯಾರು ನಂಬ್ತಾರೋ ಅಂಥವರ ಕೈನ ಯಾವತ್ತೂ ಕೂಡ ರಾಯರು ಬಿಡೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಈ ಸಲ ರಾಯರ ಆರಾಧನೆಯನ್ನು ಸರಳವಾಗಿ ನಾನು ಈ ರೀತಿ ಮಾಡಿಕೊಂಡೆ. ಪೂರ್ತಿ ಒಂದು ಪೇಜ್ ಬರೆದ ನಂತರ ಆ ಬುಕ್ಕನ್ನು ರಾಯರ ಮುಂದೆ ಇಟ್ಟು ಹೂವು ಮತ್ತು ಅಕ್ಷತೆಯನ್ನು ಆ ಒಂದು ಪುಸ್ತಕದ ಮೇಲೆ ಹಾಕಿ ರಾಘವೇಂದ್ರ ಸ್ವಾಮಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನನ್ನ ಈ ದಿನದ ರಾಯರ ಸೇವೆಯನ್ನು ಮುಗಿಸಿದ್ದೀನಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ನಾನು ಈ ಸಲ ರಾಯರ ಆರಾಧನೆಯನ್ನು ಸರಳವಾಗಿ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಹಂಚ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.